ಇವತ್ತು ರಾಜ್ಯದಾಗ ಏನಾರ ಅವ್ನು ಮಾತು ಕ ಹಾಳಲ್ಲ ನಮ್ಮ ಜೋಲ್ ಸಾಹೇಬ ಎಂ ಪಿ ಕಳ್ಕೊಂಡು ಮಾತು ಕೇಳಿ ಲಕ್ಷ್ಮಣ ಸೂಜಿ ಮಾತು ಕೇಳಿ ನಮ್ಮ ರಮೇಶ್ ಕತ್ತಿ ಡಿ ಸಿ ಬ್ಯಾಂಕ್ ಕಳ್ಕೊಂಡು ಲಕ್ಷ್ಮಣ ಸೂಜಿ ಮಾತು ಕೇಳಿ ಸರಿಯಾಗಿ ನಮ್ಮ ಜೋದ್ರೆ ಅವರು ಇವಾಗ ಏನೋ ಕರ್ಕೊಂಡ ಅವ್ರು ಇನ್ನೋಕ್ರಿಗೆ ಪಾಪ ಈಗ ಅವನು ಹುಚ್ಚಾಗಿದಾರಲ್ಲ ಲಕ್ಷ್ಮಣ ಸವಾದಿ ಮಾತು ಕೇಳಿ ಇಬ್ಬರು ಎಲ್ಲ ಅಂಥ ಅಂತ ಡೇಂಜರ್ ಮೆಡಿಸಲ್ಲ ಅವನು ತಾತ ಮತ್ತು ಸುಧಾರಿತ ಎಲ್ಲೂ ಮಾತಾಡಿ ಕೆಟ್ಟ ಶಬ್ದ ಎಲ್ಲ ಮಾತಾಗಿಸ್ತಾನೆ ಮತ್ತು ಚಂದ ಮದ್ ರಾತ್ರಿ ಚಂದ ಕೂಗನ್ನ ಕೂತ್ಕೊಂತಾವೆ ಅದಕ್ಕೆ ದಯವಿಟ್ಟು ನೀವು ನೀವು ಬಾ ಈ ಬ್ಯಾಂಕ್ ಈ ಬ್ಯಾಂಕ್ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಮಹೇಶ್ ಕುಂಟು ಬಿದ್ದಿರ್ಬೋದು ಈ ಹತ್ತನಿ ಭಾಗ ಡೈರೆಕ್ಟ್ರು ಅವರ ಇಂಥ ಕಲಾಕಾರದ ಲಕ್ಷ್ಮಣ್ ಸವದಿ ಅವರು ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಅಟ್ಟ ಇದು ಮಾಡಬೇಡ್ರಿ ಮತ್ತೀಗ ಬಾಬಾ ಹ್ಯಾಸನ ಇವತ್ತು ಯಾವ ಉದಯವಾಣಿ ಯಾವ ತೆಗೋಗ್ರು ನಾನೇ ಡಿ ಸಿ ಬ್ಯಾಂಕ್ ಆಕಾಂಕ್ಷಿ ಅಲ್ಲ ಸಿಖ್ರ ಪಂಚಾಯತಿ ಚೇರ್ಮನ್ಸ್ಗೆ ಹಾಕ ಸಿಕ್ಕರೆ ಡಿ ಸಿ ಬ್ಯಾಂಕ್ ಹಾಕಿದ್ರೆ ನಾಳೆ ಜಿಗಕ್ಕೆ ಬರ್ತಾನೆ ನಾವು ಜಾರಕಿಮಣ್ಯ ಬಂದು ಕಾಲ್ ಕುಡ್ತಾನೆ ನಾ ಮಣ್ಣು ಡಿ ಕೆ ಶಿವಮ್ಮಣ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದ ಮಣ್ಣೆ ಏ ನಾನೇ ಅಧ್ಯಕ್ಷ ಅಂತ ಅಲ್ಲಿ ಇಲ್ಲಿ ಬಂದ ಪಿಪರೇಷನ್ ಕೊಡ್ತಾನು ನಾಳೆ ಅಧ್ಯಕ್ಷ ಹಾಕಿಸಿಲ್ಲ ಸಿಖರ ಮಂದಿ ಜಿಗ ಬರ್ತಾನೆ ನಾವು